ತಿಮ್ಮಪ್ಪನವ್ರನ್ನ ನಾವು ಬೆಂಬಲಿಸ್ಕೊಂಡು ಬಂದಂತವ್ರು. ಸಾಗರ್ ತಿಮ್ಮಪ್ಪನವರ ಜೊತೆಗೆ ನಮ್ಮನ್ನ ಜೊತೆಗೆ ತಗೊಂಡು ಹೋದಂತವ್ರು. ಬಂಗಾರಪ್ಪನವರ ಜೊತೆಗೆ ನಾವು ಕೆಲಸ ಮಾಡಿದಂತವ್ರಾಗಿದ್ವಿ. ಬಂಗಾರಪ್ಪ ಅಂದ್ರೆ ಅಷ್ಟು ಗೌರವಯುತವಾಗಿ ನಾವು ಅತ್ಯಂತ ಯುವ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡೋರಾಗಿಯೂ ಸಹಿತ ಅತ್ಯಂತ ಗೌರವಯುತವಾಗಿ ನಡೆಸ್ಕೊಂಡಿರ್ತಕ್ಕಂಥವ್ರಿದ್ರು. ಇವತ್ತು ಕಾಗರ್ ತಿಮ್ಮಪ್ಪನವರು ಸಹಿತ ಅತ್ಯಂತ ಗೌರವಯುತವಾಗಿ ನಮ್ಮೆಲ್ಲರನ್ನು ಜೊತೆ ತಗೊಂಡು ಹೋಗುವಂತ ಕೆಲಸನ ಅವರು ಮಾಡಿದ್ರು. ಆದ್ರೆ ಇವತ್ತು ಕಾಗರ್ ತಿಮ್ಮಪ್ಪನವರಿಗೆ ಮಾತಿಗೆ ಬೆಲೆ ಇಲ್ಲದ ಪರಿಸ್ಥಿತಿ ಕಾಗರ್ ತಿಮ್ಮಪ್ಪನವ್ರದ್ದೇ ಆಗೋಗಿದೆ. ಚುನಾವಣೆಯಲ್ಲಿ ನಾ ಗೆದ್ದೆ, ನಾ ಗೆದ್ದೆ, ನಾ ಗೆದ್ದೆ ಅಂತಾರೆ ಬಿಟ್ರೆ, ಕಾಗರ್ ತಿಮ್ಮಪ್ಪನವರ ಮುಖಂಡರ, ಕಾರ್ಯಕರ್ತರ ಬೆಂಬಲದಿಂದ ನಾ ಗೆದ್ದೆ ಅಂತ ಹೇಳುವ ಸ್ಥಿತಿಲಿ ನಮ್ಮ ಆಯ್ಕೆಯಾದಂತಹ ಶಾಸಕರದ್ದು ಇಲ್ಲ. ನಾ ಗೆದ್ದೆ ಅನ್ನೋದು ಒಂದೇ ಅವ್ರು ಬಿಟ್ರೆ, ಗೋಪಾಲಕೃಷ್ಣ ಬೇಳೂರು ಗೆದ್ದ, ಗೋಪಾಲಕೃಷ್ಣ ಬೇಳೂರು ಗೆದ್ದ, ಅದಕ್ಕೆ ಕಾಂಗ್ರೆಸ್ನ 70,000 ಓಟ್ಗಳು ಅದಕ್ಕೆ ಅವ್ರ ಜೊತೆ ಕೈ ಜೋಡಿಸಿದವು. ಅವರು ಹಿಂದಿನ ಸಲ ಚುನಾವಣೆ ನಿಂತಾಗ ಎಷ್ಟು ಓಟ್ ತಗೊಂಡಿದ್ರು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಜೆಡಿಎಸ್ ಇಂದ ನಿಂತಾಗ 20,000 ಓಟನ್ನು ತಗೊಂಡಂತವರು ಇವತ್ತು ಆ ಚುನಾವಣೆಯಲ್ಲಿ ಗೆದ್ದೆ ಅಂತ ಕಾಂಗ್ರೆಸ್ನ ಕಾಗೋಡು ತಿಮ್ಮಪ್ಪನವರ ಆ ಪರಿಶ್ರಮದ, ಆ ಹೋರಾಟದ, ಆ ಸಂಘಟನೆಯ ಶಕ್ತಿ ಅವರಿಗೆ ಶಾಸಕತ್ವ ತಂದುಕೊಟ್ಟಿದೆ ಬಿಟ್ರೆ, ಅವರು ಬೇಕಾದ್ರೆ ಇವತ್ತು ನಾ ಸವಾಲ್ ಹಾಕ್ತೇನೆ, ತಾಕತ್ತಿದ್ರೆ, ಶಕ್ತಿ ಇದ್ರೆ ನೀವು ಕಾಂಗ್ರೆಸ್ ಬಿಟ್ಟು ಚುನಾವಣೆ ಎದುರಿಸಿ ನೋಡಿ, ನಿಮ್ಮ ಸಾಮರ್ಥ್ಯ ಕೇಳಿ ಕಳ್ಕೊಳ್ಳೋ ಸಾಮರ್ಥ್ಯ ಆಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.